ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನಿಮಗೆ ಸೌತೆ ಸಾಲು ಮಾಡಿರುವಂಥದ್ದನ್ನು ತೋರಿಸ್ತೇನೆ. ಇಲ್ಲಿ ನಾವು ಸೌತೆಕಾಯಿ ಬೀಜವನ್ನು ಹಾಕಬೇಕು, ಅದಕ್ಕೋಸ್ಕರ ಸಾಲನ್ನು ಯಾವ ರೀತಿ ನಾವು ಮಾಡಿ ಮಾಡಿದ್ದೇವೆ, ಯಾವ ರೀತಿ ಮಾಡ್ತಾ ಇರುವಂಥದ್ದು ಅಂತ ತೋರಿಸ್ತೇನೆ. ಈಗಾಗಲೇ ಸಾಲುಗಳನ್ನು ಮಾಡಿ ಆಯಿತು ನೋಡಿ. ಇಲ್ಲಿ ನಾಲ್ಕು ಸಾಲುಗಳನ್ನು ಮಾಡಿದ್ದೇವೆ ನಾವು. ಒಂದು, ಎರಡು, ಮೂರು, ನಾಲ್ಕು, ಚಿಕ್ಕ ಚಿಕ್ಕದು ಚಿಕ್ಕದಾಗಿರುವಂತಹ ನಾಲ್ಕು ಸಾಲುಗಳನ್ನು ಮಾಡಿದ್ದೇವೆ. ಇದೇನು ಸೌತೆ ಬೀಜವನ್ನು ಹಾಕಲಿಕ್ಕೆ ಯಾಕೆ ಈ ರೀತಿಯಾಗಿ ಬೆಂಕಿ ಕೊಡ್ತಾ ಇದ್ದೇವೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದಕ್ಕೆ ನಾವು ಅಡಿಕೆ ಸಿಪ್ಪೆಯನ್ನು ಹಾಕಿ ಈ ನಾಲ್ಕು ಸಾಲುಗಳಿಗೆ ಅಡಿಕೆ ಸಿಪ್ಪೆಯನ್ನು ಹಾಕಿರುವಂಥದ್ದು ನೋಡಿ. ಅಡಿಕೆ ಸಿಪ್ಪೆಯನ್ನು ಹಾಕಿ ಅದಕ್ಕೆ ಬೆಂಕಿ ಕೊಟ್ಟಿರುವಂಥದ್ದು. ಆವಾಗ ಅದು ಅಡಿಕೆ ಸಿಪ್ಪೆ ಎಲ್ಲ ಇನ್ನು ಸುಟ್ಟು ಬೂದಿ ಆಗ್ತದೆ. ಅದಾದ ನಂತರ ಅದಕ್ಕೆ ಸ್ವಲ್ಪ ಸುಡು ಮಣ್ಣನ್ನು ಹಾಕಿ ಬೀಜವನ್ನು ಹಾಕುವುದು. ಈ ರೀತಿಯಾಗಿ ಮಾಡಿದರೆ ಬೀಜವನ್ನೆಲ್ಲ ಇರುವೆಗಳು ತಗೊಂಡು ಹೋಗುವುದಿಲ್ಲ. ಹಾಗೆಯೇ ಬೀಜಗಳು ಕೂಡ ಎಲ್ಲ ಕೂಡ ಚೆನ್ನಾಗಿ ಮೊಳಕೆ ಬಂದು ಆರೋಗ್ಯಕರವಾದ ಗಿಡಗಳಾಗ್ತದೆ. ನಾವಿಲ್ಲಿ ಮಂಗಳೂರು ಸೌತೆಕಾಯಿ, ತುಂಬ ಜನ ಅದಕ್ಕೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಮಂಗಳೂರು ಸೌತೆಕಾಯಿ, ಆಮೇಲೆ ದೋಸೆ ಸೌತೆಕಾಯಿ, ದೋಸೆಕಾಯಿ ಅಂತೆಲ್ಲ ಹೇಳ್ತಾರೆ. ನಾವು ಸೌತೆಕಾಯಿ ಅಂತ ಹೇಳಿ ಸಾಂಬಾರು ಸೌತೆ ಅಂತ ಹೇಳ್ತಾರಲ್ವ, ಅದನ್ನು ಮಾಡುವಂಥದ್ದು ಇಲ್ಲಿ. ಆಮೇಲೆ ಕುಕುಂಬರ್ ಚ ಮುಳ್ಳು ಸೌತೆ ಇದೆಯಲ್ಲ, ಅದನ್ನು ನಾವು ಮಳೆಗಾಲ ಬಂದ ಮಳೆಗಾಲ ಆರಂಭವಾದಂಥ ಸಂದರ್ಭದಲ್ಲಿ ಆವಾಗ ಬೀಜವನ್ನು ಹಾಕುವಂಥದ್ದು. ಇಲ್ಲಿ ನಾವು ಮಾಡ್ತಾ ಇರುವಂಥದ್ದು ಸಾಂಬಾರು ಸೌತೆ, ಸಾಂಬಾರು ಸೌತೆ ಬೀಜವನ್ನು ಹಾಕುವಂಥದ್ದು ನೋಡಿ. ನಾಲ್ಕು ಸಾಲುಗಳು ಈಗ ನಿಮಗೆ ಫುಲ್ ನಾಲ್ಕು ಸಾಲುಗಳು ಕಾಣ್ತಾ ಇದೆ ನೋಡಿ. ಇಲ್ಲಿ ಅಡಿಕೆ ಸಿಪ್ಪೆಯನ್ನು ಹಾಕಿರುವಂಥದ್ದು. ಅಡಿಕೆ ಸಿಪ್ಪೆಯನ್ನು ಹಾಕಿ ಅದಕ್ಕೆ ಬೆಂಕಿ ಕೊಟ್ಟದ್ದು. ಬೆಂಕಿ ಕೊಟ್ಟು ಈಗ ಇಷ್ಟು ಬೂದಿ ಆಗ್ತಾ ಬಂತು, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಇದು ಸಂಪೂರ್ಣ ತಣ್ಣಗಾದ ಮೇಲೆ ನಂತರ ಅದಕ್ಕೆ ಇಲ್ಲಿ ಮಾಡಿರುವಂತಹ ಸುಡುಮಣ್ಣನ್ನು ಹಾಕಿ ನಾವು ಬೀಜವನ್ನು ಹಾಕುವಂಥದ್ದು. ಯಾವ ರೀತಿ ಬೀಜವನ್ನು ಹಾಕ್ತೇವೆ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿ ಬೀಜವನ್ನು ಹಾಕ್ತೇವೆ, ಮಂಗಳೂರು ಸೌತೆ ಅಥವಾ ಸಾಂಬಾರು ಸೌತೆಕಾಯಿ ಬೀಜವನ್ನು ಯಾವ ರೀತಿ ಹಾಕ್ತೇವೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಇಲ್ಲಿ ಸಣ್ಣ ಸಣ್ಣ ನಾಲ್ಕು ಸಾಲು ಮಾಡಿರುವಂಥದ್ದು. ನಾವು ನೇರವಾಗಿ ಕೂಡ ಬೀಜವನ್ನು ಹಾಕ್ಬೋದು, ಆದರೆ ನೇರವಾಗಿ ಬೀಜವನ್ನು ಹಾಕಿದರೆ ಆವಾಗ ಇರುವೆಗಳು, ಆಮೇಲೆ ಕೆಲವೊಂದು ಇಲಿ ಹೆಗ್ಗಣಗಳು ಕೂಡ ಬೀಜವನ್ನೆಲ್ಲ ತಿಂದು ಹಾಕ್ತದೆ. ಈ ರೀತಿಯಾಗಿ ಮಾಡಿದರೆ ಆ ರೀತಿಯ ಯಾವುದೇ ರೀತಿಯ ಒಂದು ಇರುವೆಗಳ ಕಾಟ ಅಥವಾ ಇಲಿಗಳ ಕಾಟ ಇರುವುದಿಲ್ಲ.
ನಮಗೆ ಬೀಜಗಳೆಲ್ಲ ಚೆನ್ನಾಗಿ ಮೊಳಕೆ ಬಂದು ಗಿಡ ಆಗಲಿಕ್ಕೆ ಇದು ಸಹಾಯ ಆಗ್ತದೆ. ನಾಲ್ಕು ಸಾಲುಗಳನ್ನು ಮಾಡಿರುವಂಥದ್ದು. ಇನ್ನು ಈ ನಡುಭಾಗದಲ್ಲಿ ಗಿಡ ಆದ ನಂತರ ನಡುಭಾಗದಲ್ಲಿ ಮಣ್ಣನ್ನು ಹಾಕಿದಾಗ ನೀರನ್ನು ಅಲ್ಲಿ ಹೋಗುವಂತೆ ಮಾಡುವಂಥದ್ದು, ನೀರನ್ನು ತುಂಬಿಸಬೇಕು. ಈ ರೀತಿ ಮಂಗಳೂರು ಸೌತೆಕಾಯಿ, ಸಾಂಬಾರು ಸೌತೆಕಾಯಿ ಮಾಡುವ ರೀತಿ. ಮೊದಲಿನ ಕಾಲದಲ್ಲೆಲ್ಲ ಗದ್ದೆಗಳಲ್ಲೆಲ್ಲ ಸಾಂಬಾರು ಸೌತೆಕಾಯಿಯನ್ನು ಮಾಡ್ತಾಯಿದ್ರು. ಈ ರೀತಿಯ ಸಾಲುಗಳನ್ನು ಮಾಡಿ ನಂತರ ಅದಕ್ಕೆ ಈ ರೀತಿಯ ಸಿಪ್ಪೆಗಳನ್ನು ಅಥವಾ ತರಗೆಲೆಗಳನ್ನು ಹಾಕಿ ಅದಕ್ಕೆ ಬೆಂಕಿಯನ್ನು ಕೊಟ್ಟು ನಂತರ ಬೀಜವನ್ನು ಹಾಕ್ತಾಯಿದ್ರು. ಅದೇ ರೀತಿಯಲ್ಲಿ ನಾವು ಕೂಡ ಮಾಡ್ತಾ ಇರುವಂಥದ್ದು. ಈ ರೀತಿಯಾಗಿ ಮಾಡಿದರೆ ಚೆನ್ನಾಗಿ ಫಸಲು ಸಿಗಲಿಕ್ಕೆ ಸಹಾಯ ಆಗ್ತದೆ. ಸೌತೆಕಾಯಿ ಕೂಡ ತುಂಬ ಸಿಗ್ತದೆ ಕೂಡ. ಈ ರೀತಿಯಾಗಿ ನಾವು ಕಳೆದ ವರ್ಷ ಕೂಡ ಮಾಡಿದ್ದೆವು, ಚೆನ್ನಾಗಿ ಬಂತು ಸೌತೆಕಾಯಿ. ನೋಡಿ, ಇಲ್ಲಿ ಸಣ್ಣದಾದ ನಾಲ್ಕು ಸಾಲುಗಳಿರುವಂಥದ್ದು. ಸಾಲುಗಳನ್ನು ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿ ಗುಂಡಿಯನ್ನು ತೆಗಿಬೇಕು, ಸ್ವಲ್ಪ ಅಗಲ ಕೂಡ ಇರಬೇಕು. ನೋಡಿ, ಒಂದಿಷ್ಟು ಅಗಲದಲ್ಲಿ ನಾವು ಸಾಲುಗಳನ್ನು ಮಾಡಿರುವಂಥದ್ದು. ತೀರ ಸಣ್ಣ ಕೂಡ ಆಗಬಾರದು, ತುಂಬ ದೊಡ್ಡದು ಕೂಡ ಅಲ್ಲ, ಸಾಧಾರಣ ಒಂದು ನೋಡಿ ಇಷ್ಟು ಅಗಲದಲ್ಲಿ ನಾವು ಗುಂಡಿಯನ್ನು ಮಾಡಿರುವಂಥದ್ದು, ಇಷ್ಟು ಅಗಲದಲ್ಲಿ ಸಾಲುಗಳನ್ನು ಮಾಡಿರುವಂಥದ್ದು. ಹಾಗೆಯೇ ಸ್ವಲ್ಪ ಗುಂಡಿಯನ್ನು ಕೂಡ ಮಾಡಿದರೆ ನಮಗೆ ಇನ್ನು ಸುಡುಮಣ್ಣು ಕೂಡ ಹಾಕಲಿಕ್ಕೆ ಸಹಾಯ ಆಗ್ತದೆ ಅದು. ನಂತರ ನೀರು ಕೂಡ ಹಾಕಲಿಕ್ಕೆ ಅದು ಸಹಾಯ ಆಗ್ತದೆ. ಮೇಲಿಂದ ಅಂದರೆ ಸಾಲುಗಳನ್ನು ಮಾಡದೆ ಹಾಗೆಯೇ ಕೂಡ ಕೆಲವರು ಸೌತೆ ಸಾಲುಗಳನ್ನು, ಅಂದರೆ ಮಂಗಳೂರು ಸೌತೆಕಾಯಿ, ಸಾಂಬಾರು ಸೌತೆಕಾಯಿಯನ್ನು ಗಿಡಗಳನ್ನು ನೆಡ್ತಾರೆ. ಹಾಗೆ ಕೂಡ ಮಾಡಿ ಮಾಡ್ತಾರೆ. ಹಾಗೆ ಕೂಡ ನಟ್ಟು ಗಿಡವನ್ನು ಏರುಮಡಿಯಲ್ಲಿ, ಅಂದರೆ ಇದೀಗ ಸ್ವಲ್ಪ ನಾವು ಗುಂಡಿ ಮಾಡಿ ಸಾಲುಗಳನ್ನು ಗುಂಡಿ ಮಾಡಿ ನಂತರ ಬೀಜವನ್ನು ಹಾಕುವಂಥದ್ದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಏರು ಮಡಿ ಮಾಡಿ, ಅಂದರೆ ಎತ್ತರದಲ್ಲಿ ಸಾಲುಗಳನ್ನು ಮಾಡಿ, ಅದನ್ನೆಂದರೆ ಮಳೆಗಾಲದ ಸಮಯದಲ್ಲಿ ಆ ರೀತಿಯಾಗಿ ಮಾಡಬೇಕಾಗ್ತದೆ. ಯಾಕಂದರೆ ನೀರು ನಿಲ್ಲಬಾರ್ದು ಎನ್ನುವಂಥ ಕಾರಣದಿಂದ ನೀರು ಹೆಚ್ಚಾಗಿ ಉಳಿದ್ರೆ ಅದು ಗಿಡಗಳೆಲ್ಲ ಕುಳಿಯು ಕೊಳಿತು ಹೋಗ್ತದೆ. ಅದಕ್ಕೋಸ್ಕರ ಏರು ಮಡಿ ಮಾಡುವಂಥದ್ದು, ಎತ್ತರದಲ್ಲಿ ಮಣ್ಣನ್ನು ಹಾಕಿ ನಂತರ ಗಿಡವನ್ನು ನೆಡುವಂಥದ್ದನ್ನು ಮಾಡ್ತೇವೆ. ಆದರೆ ನಾವೀಗ ಬೇಸಿಗೆಯಲ್ಲಿ ಮಾಡುವುದರಿಂದ ಇದಕ್ಕೆ ಸ್ವಲ್ಪ ಗುಂಡಿಯನ್ನು ಮಾಡಿ ನಂತರ ಮಾಡುವಂಥದ್ದು. ನಿಮ್ಮ ಮನೆ ಅಂಗಳದಲ್ಲಿ ಅಥವಾ ನಿಮ್ಮ ಮನೆ ಹಿತ್ತಲಲ್ಲಿ ಸ್ವಲ್ಪ ಜಾಗ ಇದ್ದರೆ ನೀವು ಒಂದು ಸಾಲಾದರೂ ಕೂಡ ಮಂಗಳೂರು ಸೌತೆಕಾಯಿಯ ಬೀಜಗಳನ್ನು ಹಾಕ್ಕೊಳ್ಳಿ. ಈ ಮಂಗಳೂರು ಸೌತೆಕಾಯಿ ಬೀಜವನ್ನು ಇವಾಗ ನೀವು ಬೇರೆ ಕೈಯಿಂದ ಕೇಳಬೇಕು ಅಂತ ಇಲ್ಲ, ನೀವು ಸಾಂಬಾರಿಗೆ ಅಂತ ಅಂಗಡಿಯಿಂದ ತಗೊಂಡು ಬರ್ ಬಂದಿರ್ತೀರಲ್ಲ, ಬರುವಾಗ ನೀವೇನು ಮಾಡಿ ಸ್ವಲ್ಪ ಹಣ್ಣಾಗಿರುವಂತಹ ಸೌತೆಕಾಯಿಯನ್ನು ತಗೊಂಡು ಬನ್ನಿ.
ಹಳದಿ ಬಣ್ಣದಲ್ಲಿ ತಿರುಗಿದಿರುವಂಥ, ಈಗ ಹಸಿರು ಬಣ್ಣದಲ್ಲಿರುವಂತಹ ಸೌತೆಕಾಯಿ ಅದು ಕಾಯಿ ಆಗಿರುವಂಥದ್ದು, ಅದರ ಬೀಜ ಅಷ್ಟಾಗಿ ಬಲ್ತಿರುವುದಿಲ್ಲ, ಬೆಳೆದಿರುವುದಿಲ್ಲ. ನೀವೇನು ಮಾಡಬೇಕು ಅಂದರೆ, ಈ ಸೌತೆಕಾಯಿ ಅಂಗಡಿಯಿಂದ ತರಬೇಕಾದ್ರೆ ಹಸಿರು ಅರ ನೀವು ಸಂಪೂರ್ಣವಾಗಿ ಬಣ್ಣ ಬದಲಾ ಬದಲಾದಂತಹ ಸೌತೆಕಾಯಿಯನ್ನು ತಗೊಂಡು ಬನ್ನಿ. ಹಳದಿ ಬಣ್ಣದ ಸೌತೆಕಾಯಿ ಅಥವಾ ಸ್ವಲ್ಪ ಕೇಸರಿ ಬಣ್ಣಕ್ಕೆ ತಿರುಗಿರ್ತದಲ್ಲ ಸೌತೆಕಾಯಿಯ ಬಣ್ಣ, ಆ ರೀತಿಯ ಬಣ್ಣ ಬದಲಾದಂತಹ ಸೌತೆಕಾಯಿಯನ್ನು ತಗೊಂಡು ಬಂದು ಅದರ ಬೀಜವನ್ನು ಉಪಯೋಗ ಮಾಡಿ. ಅದರ ಬೀಜವನ್ನು ನೀವು ಬೀಜ ಹಾಕಿ ನಿಮ್ಮ ಹಿತ್ತಲಲ್ಲಿ ಒಂದು ಸಾಲನ್ನಾದರೂ ಕೂಡ ಸೌತೆ ಕಾಯಿ ಬೀಜವನ್ನು ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರ್ತದೆ ಗಿಡ. ಹಾಗೆ ಕೂಡ ನಿಮ್ಮ ಮನೆ ಖರ್ಚಿಗಾಗುವಷ್ಟು ಸೌತೆಕಾಯಿ ಕೂಡ ಆಗ್ತದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಈ ಸೌತೆ ಬೀಜವನ್ನು ಈ ಬೇಸಿಗೆಗಾಲದಲ್ಲಿ ಅಂದರೆ ಫೆಬ್ರವರಿ ಕೊನೆಯ ತಿಂಗಳುಗಳಲ್ಲಿ ಬೀಜವನ್ನು ಹಾಕಬೇಕು ಅಂತ ಹೇಳ್ತಾರೆ. ಆದರೆ ಈಗ ಸ್ವಲ್ಪ ಸಮಯ ಹೋಯಿತು, ಸ ಬೀಜವನ್ನು ಹಾಕಲಿಕ್ಕೆ ಆಗಲಿಲ್ಲ, ಸಮಯ ಕೂಡ ಇರಲಿಲ್ಲ. ಆದ್ದರಿಂದ ಈಗ ನಾವು ಮಾರ್ಚ್ ಆರಂಭದಲ್ಲಿ ಬೀಜವನ್ನು ಹಾಕ್ತಾ ಇದ್ದೇವೆ. ನೋಡಬೇಕು ಹೇಗಾಗ್ತದೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಎಲ್ಲವನ್ನೂ ಕೂಡ ತೋರಿಸ್ತೇನೆ. ನಿಮಗೂ ಕೂಡ ಮನೆ ಅಂಗಳದಲ್ಲಿ ಅಥವಾ ಮನೆ ಸುತ್ತಮುತ್ತ ಜಾಗ ಇದ್ದರೆ ಮಾಡಿ. ಸೌತೆ ಸಾಲನ್ನು ಅಥವಾ ಸೌತೆಕಾಯಿ ಗಿಡವನ್ನು ಗ್ರೋ ಬ್ಯಾಗ್ಗಳಲ್ಲಿ ಮಾಡ್ಬೋದಾ ಅಂತ ಕೆಲವರು ಕೇಳ್ತಾ ಇದ್ರು. ಖಂಡಿತವಾಗಿಯೂ ಮಾಡ್ಬೋದು, ಆದರೆ ಹೆಚ್ಚು ಗಿಡಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಒಂದೆರಡು ಗಿಡಗಳನ್ನಷ್ಟೇ ನಮಗೆ ಗ್ರೋ ಬ್ಯಾಗ್ಗಳಲ್ಲಿ ಮಾಡಲಿಕ್ಕೆ ಆಗೋದು. ಆದರೆ ಸಾಧಾರಣ ಒಂದು ನಾಲ್ಕೈದು ಗ್ರೋ ಬ್ಯಾಗ್ಗಳಿದ್ದರೆ ಅದರಲ್ಲಿ ಬೀಜವನ್ನು ಹಾಕಿ ಗಿಡವನ್ನು ಕೂಡ ಮಾಡಲಿಕ್ಕಾಗ್ತದೆ. ಚೆನ್ನಾಗಿ ಬರ್ತದೆ ಕೂಡ, ತೊಂದರೆ ಇಲ್ಲ, ಮಾಡ್ಕೊಳ್ಬೋದು. ಆದರೆ ನೆಲದಲ್ಲಿ ಮಾಡಿದರೆ ನಮಗೆ ಗಿಡ ಕೂಡ ತುಂಬಾ ಬಳ್ಳಿ ಹೋಗಲಿಕ್ಕೆ ಅದಕ್ಕೆ ಸಹಾಯ ಆಗ್ತದೆ. ಹಾಗೆಯೇ ಅದರ ಕಾಯಿಗಳು ಕೂಡ ಚೆನ್ನಾಗಿ ಬಿಡ್ತದೆ ಕೂಡ. ನೋಡಿ, ನೀವು ಕೂಡ ಸೌತೆ ಬೀಜವನ್ನು ಹಾಕ್ತಾ ಇದ್ದೀರಿ, ಹಾಕ್ ಹಾಕ್ತೀರಿ ಅಂತಾದರೆ ಒಮ್ಮೆ ಈ ರೀತಿಯಾಗಿ ಮಾಡಿ ನೋಡಿ, ಹಾಕಿ ಅದಕ್ಕೆ ಸಾಲುಗಳನ್ನು ಮಾಡಿ. ನೀವು ನಾಲ್ಕು ಸಾಲು ಬೇಡ ಅಂತಾದರೆ ಒಂದು ಸಾಲಾದರೂ ಕೂಡ ಮಾಡಿ, ಒಂದು ಸಾಲು ಮಾಡಿ ಅದಕ್ಕೆ ಈ ರೀತಿಯ ಸಿಪ್ಪೆಯನ್ನು ಹಾಕಿ. ಇಲ್ಲಿ ನಾವು ಅಡಿಕೆ ಸಿಪ್ಪೆಯನ್ನು ಹಾಕಿದ್ದೇವೆ. ನೀವು ತರಗೆಲೆಗಳನ್ನು ಅಥವಾ ಒಣಗಿರುವಂಥ ಕಸಕಡ್ಡಿಗಳನ್ನು ಹಾಕಿ ಸ್ವಲ್ಪ ಬೆಂಕಿಯನ್ನು ಕೊಟ್ಟು ನಂತರ ಬೀಜವನ್ನು ಹಾಕಿ ಸ್ನೇಹಿತರೆ. ಸೌತೆ ಬೀಜ, ಸೌತೆಕಾಯಿ ಬೀಜವನ್ನು ಈಗಾಗಲೇ ಹಾಕಬೇಕಿತ್ತು ಫೆಬ್ರವರಿ ಕೊನೆಯ ತಿಂಗಳಲ್ಲಿ. ಕೆಲವರು ಈಗಾಗಲೇ ಹಾಕಿ ಗಿಡ ಕೂಡ ಆಗಿರ್ತದೆ. ನಾವು ಸ್ವಲ್ಪ ತಡ ಆಯಿತು, ಆದರೂ ಪರವಾಗಿಲ್ಲ, ಹಾಕಬೇಕು ಅಂತ ಸೌತೆಕಾಯಿ ಮಾಡಬೇಕು. ಸೌತೆಕಾಯಿ ಮಾಡಿದರೆ ಏನಾಗ್ತದೆ ಅಂದರೆ ನಮಗೆ ಅದನ್ನು ಸ್ವಲ್ಪ ದಿವಸ ಇಡಲಿಕ್ಕೆ ಕೂಡ ಸಹಾಯ ಆಗ್ತದೆ. ಕೆಲವೆಲ್ಲ ತರಕಾರಿಗಳು ಬೇಗನೆ ಹಾಳಾಗ್ತದೆ, ಆದರೆ ಮಂಗಳೂರು ಸೌತೆಕಾಯಿ, ಸಾಂಬಾರು ಸೌತೆಕಾಯಿಯನ್ನು ಸ್ವಲ್ಪ ದಿವಸಗಳ ಕಾಲ ಶೇಖರಣೆ ಮಾಡಲಿಕ್ಕೂ ಕೂಡ ಇದು ಸಹಾಯ ಆಗ್ತದೆ.
ಕಾಯಿ ಇರುವಂತಹ ಸೌತೆಕಾಯಿ ಹುಳಿ ಎಲ್ಲ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಹಣ್ಣಾಗಿರುವ ಹಣ್ಣಾದಂತಹ ಸೌತೆಕಾಯಿಯಲ್ಲಿ ಕೂಡ ಸಾಂಬಾರು ಚೆನ್ನಾಗಿರ್ತದೆ. ಆದ ಕಾರಣ ತುಂಬ ಆರೋಗ್ಯಕರ ಒಂದು ತರಕಾರಿ ಆದ್ದರಿಂದ ಮಾಡ್ತಾ ಇರುವಂಥದ್ದು. ನೋಡಿ, ಇಷ್ಟು ಜಾಗ ಎಲ್ಲ ಸುಡ್ತಾ ಇದೆ, ಸ್ವಲ್ಪ ಸ್ವಲ್ಪ ಮುಗಿತಾ ಇದೆ. ಇದು ಇವತ್ತು ಫುಲ್ ಇದು ಎಲ್ಲ ಹೊತ್ತಿದ ನಂತರ ನಾಳೆ ಎಲ್ಲ, ನಾಳೆ ಸಾಧಾರಣ ನಾಳೆ ನಾಡಿದಾಗಿ ನಮಗೆ ಬೀಜ ಹಾಕಲಿಕ್ಕೆ ಸಹಾಯ ಆಗ್ತದೆ. ಬೀಜವನ್ನು ಹಾಕಲಿಕ್ಕೆ ಕೂಡ ಹಾಗೆ ಬುಧವಾರ ಮತ್ತು ಶನಿವಾರ ಉತ್ತಮವಾದ ದಿವಸ. ಅದಕ್ಕೂ ಕೂಡ ಒಂದು ಪ್ರತ್ಯೇಕವಾದ ಕ್ಯಾಲೆಂಡರ್ ಕೂಡ ಇದೆ. ಯಾವಾಗ ಯಾವ ತರಕಾರಿಯನ್ನು ಮಾಡಬೇಕು, ಯಾವ ತಿಂಗಳುಗಳಲ್ಲಿ ಯಾವ ತರಕಾರಿಯನ್ನು ಮಾಡಬೇಕು ಅಂತ ಕೆಲವೊಂದು ಕ್ಯಾಲೆಂಡರ್ ಕೂಡ ಹಾಕಿದ್ದಾರೆ. ಹಾಗೆಯೇ ಅದರ ಬುಧವಾರ ಮತ್ತು ಶನಿವಾರ ಬಿತ್ತನೆ, ತರಕಾರಿ ಬಿತ್ತನೆಗೆ ಉತ್ತಮವಾದ ದಿವಸ ಅಂತ ಕೂಡ ಹೇಳ್ತಾರೆ. ಅದರಲ್ಲಿ ನಾವು ಬುಧವಾರ ಮತ್ತು ಶನಿವಾರ ಹಾಕಿದರೆ ಗಿಡಗಳು ಕೂಡ ಚೆನ್ನಾಗಿ ಬರ್ತದೆ, ಆಮೇಲೆ ಕಾಯಿಗಳು ಕೂಡ ಚೆನ್ನಾಗಿ ಆಗ್ತದೆ, ತರಕಾರಿ ಕೂಡ ಚೆನ್ನಾಗಿ ಆಗಲಿಕ್ಕೆ ಬುಧವಾರ ಮತ್ತು ಶನಿವಾರ ಒಳ್ಳೆಯ ದಿವಸ ಅಂತ ಹೇಳ್ತಾರೆ. ಆ ರೀತಿಯಾಗಿ ಕೂಡ ಮಾಡಿ ನೋಡ್ಬೋದು. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಸೌತೆಕಾಯಿ ಬೀಜವನ್ನು ಹಾಕುವಂಥದ್ದನ್ನು ತೋರಿಸ್ತೇನೆ, ಯಾವ ರೀತಿ ನಾವು ಹಾಕ್ತೇವೆ, ಯಾವ ರೀತಿ ಅದಕ್ಕೆ ಸುಡು ಮಣ್ಣುಗಳನ್ನೆಲ್ಲ ಹಾಕ್ತೇವೆ ಅನ್ನುವಂಥದ್ದನ್ನು ತೋರಿಸ್ತೇನೆ. ಧನ್ಯವಾದಗಳು.